ಈ ವಿಡಿಯೋ ನೋಡುತ್ತಿರುವ ನನ್ನ ಆತ್ಮೀಯರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಆತ್ಮೀಯರೇ, ಜೀವನದಲ್ಲಿ ತಮ್ಮ ಪ್ರಕಾರ ನಿಜವಾದ ದುಃಖ ಯಾವುದು? ನಮ್ಮ ಹತ್ತಿರ ಹಣ ಇರದೇ ಇರುವುದಾ? ನೌಕರಿ ಸಿಗದೇ ಇರುವುದಾ? ಬಿಸ್ನೆಸ್ದಲ್ಲಿ ಉನ್ನತಿ ಸಾಧಿಸದೇ ಇರುವುದಾ? ಇನ್ನು ಮುಂತಾದವು ಆಗಿರಬಹುದು. ಆತ್ಮೀಯರೇ, ನಿಜವಾದ ದುಃಖ ಯಾವುದು ಅನ್ನುವುದನ್ನು ಒಂದು ಕಥೆಯ ಮೂಲಕ ತಿಳಿಯೋಣ. ಒಂದೂರಲ್ಲಿ ಒಂದು ಕುಟುಂಬ ವಾಸಿಸುತ್ತಿತ್ತು. ಆ ಕುಟುಂಬದಲ್ಲಿ ಗಂಡ, ಹೆಂಡತಿ, ಒಬ್ಬ ಮಗನೂ ಇದ್ದನು. ಮಗನ ಹೆಸರು ಬಲರಾಮ ಎಂದು. ಮಗ ವಯಸ್ಸಿಗೆ ಬಂದಿದ್ದನು. ಆದರೆ ಅವನು ಯಾವುದೇ ಕೆಲಸ ಮಾಡುತ್ತಿರಲಿಲ್ಲ. ಅವನ ಗೆಳೆಯರು ಎಲ್ಲರೂ ಉದ್ಯೋಗದಲ್ಲಿ ತೊಡಗಿ ಹಣ ಗಳಿಸುತ್ತಿದ್ದರು. ಇವನು ಯಾವ ಕೆಲಸ ಮಾಡದೆ ಮನೆಯಲ್ಲಿ ಇರುತ್ತಿದ್ದನು. ಇದನ್ನು ಕಂಡ ತಂದೆ ತಾಯಿ ಅವನಿಗೆ ಎಷ್ಟು ತಿಳಿಸಿ ಹೇಳಿದರೂ ಸಹ ಅವನು ಕೆಲಸ ಮಾಡುತ್ತಿರಲಿಲ್ಲ. ಹೊರಗಡೆ ಹೋದಾಗ ಜನರು ಬಂಧು ಬಳಗದಿಂದ ನೀನು ಯಾವ ಕೆಲಸ ಮಾಡುತ್ತಿದ್ದೀಯಾ ಎಂದು ಕೇಳುತ್ತಿದ್ದರು. ಅವನಿಗೆ ಏನೂ ಉತ್ತರ ಕೊಡಲು ಆಗುತ್ತಿದ್ದಿಲ್ಲ. ಪ್ರತಿಯೊಬ್ಬರೂ ಇದೇ ಪ್ರಶ್ನೆಯನ್ನು ಕೇಳುತ್ತಿರುವುದರಿಂದ ಅವನು ಬೇಸತ್ತು ಮನೆಯಿಂದ ಹೊರಗಡೆ ಹೋಗುವುದನ್ನೇ ಬಿಟ್ಟು ಬಿಟ್ಟ. ಮನೆಯಲ್ಲಿ ಕೋಣೆಯೊಳಗೆ ಕುಳಿತು ಅಳುತ್ತಿದ್ದನು ಮತ್ತು ತನ್ನ ಹಣೆಬರಕ್ಕೆ ಮತ್ತು ದೇವರಿಗೆ ಬೈಯುತ್ತಿದ್ದನು. ಇದರಿಂದ ಅವನ ಮನಸ್ಸಿಗೆ ಬಹಳಷ್ಟು ನೋವಾಗುತ್ತಿತ್ತು. ಮಗನು ಮನೆಯಲ್ಲೇ ಇರುವುದನ್ನು ಕಂಡು ತಂದೆ ತಾಯಿಗಳು ಸಿಟ್ಟಿನಿಂದ, ನಿನ್ನ ಗೆಳೆಯರು ಒಂದು ಉದ್ಯೋಗ ಮಾಡಿಕೊಂಡು ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ, ನೀನು ಮಾತ್ರ ಊಟ ಮಾಡುವುದು ಮತ್ತು ಕುಳಿತುಕೊಳ್ಳುವುದು ಒಂದೇ ಮಾಡುತ್ತಿದ್ದೀಯಲ್ಲ ಎಂದು ಬೈದಾಗ ಇದೇ ಮಾತುಗಳು ಕೇಳಿ ಕೇಳಿ ಅವನ ಮನಸ್ಸು ಘಾಸಿಗೊಂಡಿತು. ಅವನು, ನಾನು ಇರುವುದರಿಂದ ನನ್ನ ತಂದೆ ತಾಯಿಗೆ ತೊಂದರೆ, ನಾನು ಇರುವುದರಿಂದ ಯಾರಿಗೂ ಉಪಯೋಗವಿಲ್ಲ, ಸತ್ತರಾಯಿತು ಎಂದು ಹೊರಟನು. ಹಾದಿಯಲ್ಲಿ ಹೋಗುವಾಗ ಒಂದು ಮರದ ಕೆಳಗಡೆ ಬೌದ್ಧ ಸನ್ಯಾಸಿಯು ಪ್ರವಚನ ಮಾಡುತ್ತಿದ್ದನು. ಅಲ್ಲಿ ಬಹಳಷ್ಟು ಜನ ಸೇರಿದ್ದರು. ದುಃಖದ ಬಗ್ಗೆ ವಿವರಣೆ ಕೊಡುತ್ತಿದ್ದರು. ಬಲರಾಮನು ಜನರ ಹಿಂದೆ ಹೋಗಿ ಕುಳಿತನು. ಬೌದ್ಧ ಸನ್ಯಾಸಿಯು ಹೇಳುತ್ತಾನೆ, ದುಃಖ ಬಂದರೆ ಅದು ನಮಗೆ ಏನನ್ನಾದರೂ ಕಲಿಸಿ ಹೋಗುತ್ತದೆ. ದುಃಖ ಎಂದರೆ ಒಬ್ಬ ಗುರು ಇದ್ದ ಹಾಗೆ. ದುಃಖ ಎಂಬ ಗುರುವಿನಿಂದ ನಾವು ಸಾಕಷ್ಟು ಕಲಿಯಬಹುದು ಎಂದು ಗುರು ಹೇಳುತ್ತಿರುವಾಗ ಬಲರಾಮನಿಗೆ ಸಿಟ್ಟು ಬಂದು ಗುರುವಿಗೆ ಹೇಳುತ್ತಾನೆ, ದುಃಖ ಗುರು ಇದ್ದ ಹಾಗೆ ಅಲ್ಲ. ದುಃಖ ನಮಗೆ ಏನನ್ನೂ ಕಲಿಸುವುದಿಲ್ಲ, ಬದಲಿಗೆ ಅದು ನಮಗೆ ಹೆಚ್ಚು ನೋವನ್ನು ಉಂಟು ಮಾಡುತ್ತದೆ ಎಂದನು. ದುಃಖದಿಂದ ಏನೂ ಸಿಗುವುದಿಲ್ಲ, ದುಃಖದ ಮುಂದೆ ಸಾವು ಸಹ ಚಿಕ್ಕದು ಎಂದನು. ಆಗ ಗುರು ಬಲರಾಮನಿಗೆ ಕೇಳುತ್ತಾನೆ, ನಿನಗೆ ಏನು ದುಃಖವಿದೆ ಹೇಳು ನನಗೆ ಎಂದು.
ಬಲರಾಮ ತನ್ನ ಬಗ್ಗೆ ಹೇಳಿಕೊಂಡ. ನನ್ನ ದುಃಖಕ್ಕೆ ನಿಮ್ಮ ಹತ್ತಿರ ಸಮಾಧಾನವಿದೆಯೇ ಎಂದನು. ಆಗ ಗುರು ಮುಗುಳ್ನಕ್ಕು ಹೇಳುತ್ತಾನೆ, ನಿನಗೆ ನಿಜವಾದ ದುಃಖ ಯಾವಾಗ ಬರುತ್ತದೆಯೋ ಆಗ ನನ್ನ ಹತ್ತಿರ ಬಾ ಎಂದು ಹೇಳುತ್ತಾನೆ. ಆಗ ನಿನಗೆ ಖಂಡಿತವಾಗಿ ನಿನ್ನ ದುಃಖಕ್ಕೆ ಸಮಾಧಾನ ಹೇಳುವೆನು ಎಂದು ಹೇಳುತ್ತಾನೆ. ಅಲ್ಲಿಂದ ಗುರು ಹೊರಟು ಹೋದನು. ಆಗ ಬಲರಾಮನು ಯೋಚಿಸುತ್ತಾನೆ, ನನ್ನ ದುಃಖ ನಿಜವಾದ ದುಃಖ ಅಲ್ವಾ? ನಾನು ಸುಮ್ಮನೆ ಯೋಚನೆ ಮಾಡುತ್ತಿರುವೆನಾ? ಯಾರೂ ನನ್ನ ದುಃಖದ ಬಗ್ಗೆ ಅರ್ಥ ಮಾಡಿಕೊಳ್ಳುವುದಿಲ್ಲ. ನನ್ನ ತಂದೆ ತಾಯಿನೇ ನನ್ನ ದುಃಖದ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ ಅಂದ ಮೇಲೆ ಈ ಗುರು ಯಾವ ಲೆಕ್ಕ ಎಂದು ಮನಸ್ಸಿನಲ್ಲಿ ಅಂದುಕೊಂಡ. ತನ್ನ ದುಃಖದ ಬಗ್ಗೆ ಬೇಜಾರು ಮಾಡಿಕೊಂಡು ಒಂದು ನಿರ್ಧಾರಕ್ಕೆ ಬಂದನು. ನಾನು ಏನಾದರೂ ಒಂದು ಸಾಧನೆ ಮಾಡಿಯೇ ತೋರಿಸಬೇಕು. ಒಂದು ಚಿಕ್ಕದಾದ ವ್ಯಾಪಾರ ಪ್ರಾರಂಭ ಮಾಡಿದ. ಅವನಿಗೆ ಅದರಲ್ಲಿ ಸಫಲತೆ ಸಿಗಲಿಲ್ಲ. ಆದರೂ ಸಹ ತಂದೆ ತಾಯಿ ಬಹಳ ಖುಷಿಯಿಂದ ಇದ್ದರು. ಮಗನು ಏನಾದರೂ ಒಂದು ಕೆಲಸ ಮಾಡುತ್ತಿದ್ದಾನೆ, ಇಂದಿಲ್ಲ ನಾಳೆ ಸಫಲತೆ ಹೊಂದಬಹುದು ಎಂಬ ಆಸೆಯಲ್ಲಿದ್ದರು. ನಂತರ ಬಲರಾಮನು ವ್ಯಾಪಾರದಲ್ಲಿ ಅನೇಕ ಟ್ರಿಕ್ಗಳನ್ನು ಬಳಸಿದನು. ಇದರಿಂದ ಅವನ ವ್ಯಾಪಾರ ಏಳಿಗೆ ಹೊಂದಲು ಪ್ರಾರಂಭಿಸಿತು. ಇದರಿಂದ ಅವನು ಶ್ರೀಮಂತನಾಗಲು ಪ್ರಾರಂಭಿಸಿದ. ಅವನಿಗೆ ಹೆಚ್ಚು ಹೆಚ್ಚು ಜನ ಗೆಳೆಯರು ಗೆಳೆತನ ಮಾಡಲು ಪ್ರಾರಂಭಿಸಿದರು. 3 ವರ್ಷದಲ್ಲಿಯೇ ಅವನು ದೊಡ್ಡ ವ್ಯಾಪಾರಿಯಾದನು. ಅವನ ಸುತ್ತಮುತ್ತ ಜನ ಓಡಾಡಲು ಪ್ರಾರಂಭಿಸಿದರು. ಆಗ ಮನೆಯಲ್ಲಿಯ ಜನರು, ನೆರೆಹೊರೆಯವರು, ಸಂಬಂಧಿಕರು ಯಾರು ಬೈಯುತ್ತಿದ್ದರೋ ಅವರೆಲ್ಲ ಬಲರಾಮನನ್ನು ಹೊಗಳಲು ಪ್ರಾರಂಭಿಸಿದರು. ದಿನದಿಂದ ದಿನಕ್ಕೆ ಅವನ ಗೆಳೆಯರ ಸಂಖ್ಯೆ ಹೆಚ್ಚಾಗತೊಡಗಿತು. ಆಗ ಬಲರಾಮನು ತನ್ನ ಜೀವನದಿಂದ ಮೊದಲಿನ ದುಃಖ ಮರೆತು ಸಂತೋಷದಿಂದ ಇರುತ್ತಿದ್ದನು. ಅವನ ಸುತ್ತಮುತ್ತ ಇದ್ದ ಗೆಳೆಯರು ಅವನಿಗೆ ಸಲಹೆ ನೀಡಲು ಪ್ರಾರಂಭಿಸುತ್ತಾರೆ. ಈಗ ನೀನು ಈ ನಗರದ ದೊಡ್ಡ ವ್ಯಾಪಾರಿ. ನೀನು ಇನ್ನೂ ನಿನ್ನ ವ್ಯಾಪಾರದಲ್ಲಿ ಏಳಿಗೆ ಹೊಂದಿದೆಯೆಂದರೆ ಎಷ್ಟು ಜನರು ನಿನ್ನ ಜೊತೆ ಇರಲು ಬಯಸುತ್ತಾರೆ ಹೇಳು. ನಗರದ ರಾಜನೂ ಸಹ ನಿನ್ನ ಜೊತೆ ಸ್ನೇಹ ಮಾಡುತ್ತಾನೆ ಮತ್ತು ನಿನ್ನಿಂದಲೇ ಹಣದ ಸಹಾಯ ಸಹ ಕೇಳಬಹುದು ಎಂದರು. ತನ್ನ ಗೆಳೆಯರ ಮಾತು ಬಲರಾಮನ ಮನಸ್ಸಿನಲ್ಲಿ ಕುಳಿತಿತು. ಆಗ ಅವನು ಇನ್ನೂ ಹೆಚ್ಚೆಚ್ಚಿಗೆ ಹಣ ಗಳಿಸಲು ಯೋಚನೆ ಮಾಡಿದ. ಆದರೆ ಅವನು ಈ ಬಾರಿ ಸಮಯ ವ್ಯರ್ಥ ಮಾಡದೆ ಆದಷ್ಟು ಬೇಗ ಹಣ ಗಳಿಸುವ ಯೋಚನೆ ಮಾಡಲು ಪ್ರಾರಂಭಿಸಿದ. ಅದಕ್ಕಾಗಿ ಅವನು ಶಾರ್ಟ್ಕಟ್ ಹಾದಿಯನ್ನು ಹುಡುಕಲು ಪ್ರಾರಂಭಿಸಿದ. ವ್ಯಾಪಾರದಲ್ಲಿ ವಸ್ತುಗಳಲ್ಲಿ ಬೇರೆ ವಸ್ತುಗಳನ್ನು ಕೂಡಿಸಿ ವ್ಯಾಪಾರ ಮಾಡಲು ಪ್ರಾರಂಭಿಸಿದ. ತನ್ನ ಗೆಳೆಯರಿಂದ ಹೆಚ್ಚು ಹೆಚ್ಚು ಹಣವನ್ನು ಸಾಲವನ್ನಾಗಿ ಪಡೆದನು.
ಮತ್ತು ಅಕ್ಕಪಕ್ಕದ ವ್ಯಾಪಾರಿಗಳನ್ನು ಹೆದರಿಸಲು ಪ್ರಾರಂಭಿಸಿದ. ಅವನ ಗೆಳೆಯರು ಏನು ಹೇಳುತ್ತಾರೋ ಅದನ್ನು ಮಾಡಿದ. ಹೀಗೆ ಮಾಡಬಾರದ ಕಾರ್ಯಗಳನ್ನು ಮಾಡಲು ಪ್ರಾರಂಭಿಸಿದ ಮತ್ತು ವ್ಯಾಪಾರಿಗಳ ವಿರುದ್ಧ ಷಡ್ಯಂತ್ರ ಸಹ ಮಾಡಿದ. ಇದರಿಂದ ಅವನ ಹತ್ತಿರ ಹೆಚ್ಚು ಹಣ ಬಂತು. ಆದರೆ ಅವನಿಗೆ ನೆಮ್ಮದಿ ಇರಲಿಲ್ಲ. ರಾತ್ರಿಯ ನಿದ್ದೆ ಸಹ ಹಾರಿಹೋಯಿತು. ಯಾವಾಗಲೂ ಅವನು ವ್ಯಾಪಾರದಲ್ಲಿ ಏನು ಮಾಡಿದರೆ ಹಣ ಹೆಚ್ಚು ಗಳಿಸಬಹುದು ಎಂಬ ಯೋಚನೆಯಲ್ಲಿ ಅವನ ಮನಸ್ಸಿನ ನೆಮ್ಮದಿ ಹಾರಿಹೋಯಿತು. ಅವನ ಹತ್ತಿರ ಸುಖದ ವಸ್ತುಗಳು ಇದ್ದರೂ ಸಹ ಅವನಿಗೆ ಸುಖ ಇರಲಿಲ್ಲ. ಅವನಿಗೆ ಬಹಳ ದುಃಖವಾಗಲು ಪ್ರಾರಂಭಿಸಿತು. ಆಗ ಅವನಿಗೆ ಗುರುವಿನ ನೆನಪಾಯಿತು. ಬಲರಾಮನು ಗುರುವಿನ ಹತ್ತಿರ ಬಂದು, ಗುರುಗಳೇ, ನೀವು ನನಗೆ ಯಾವಾಗ ನಿನಗೆ ನಿಜವಾದ ದುಃಖ ಬರುತ್ತದೋ ಆಗ ನನ್ನ ಹತ್ತಿರ ಬಾ ಎಂದು ಹೇಳಿರುವಿರಿ. ಈಗ ನನಗೆ ನಿಜವಾದ ದುಃಖ ಬಂದಿದೆ. ನನ್ನ ಹತ್ತಿರ ಎಲ್ಲ ಸಿರಿ ಸಂಪತ್ತು ಇದ್ದರೂ ನನಗೆ ರಾತ್ರಿ ನಿದ್ದೆ ಬರುತ್ತಿಲ್ಲ. ಯಾರೋ ನನ್ನ ಸುಖ ನಿದ್ರೆಯನ್ನು ಕಸಿದುಕೊಂಡು ಹೋಗಿದ್ದಾರೆ ಎಂದು ಎನಿಸುತ್ತಿದೆ. ನನಗೆ ಬಹಳ ದುಃಖವಾಗಿದೆ ಎಂದು ತನ್ನ ನೋವುಗಳನ್ನೆಲ್ಲ ಗುರುವಿಗೆ ತಿಳಿಸಿದಾಗ ಗುರು ಹೇಳುತ್ತಾನೆ, ನೀನು ನನ್ನ ಬಳಿ ಪ್ರಥಮ ಬಾರಿ ಬಂದಾಗ ನೀನು ಇದೇ ದುಃಖದಲ್ಲಿ ಇದ್ದಿ. ಆಗ ನೀನು ಏನು ತಿಳಿದುಕೊಂಡಿ ಎಂದನು. ಆಗ ಬಲರಾಮ ಹೇಳುತ್ತಾನೆ, ಆಗ ನಾನು ಬರೀ ಯೋಚನೆ ಮಾಡುವುದರಿಂದ ಯಾವುದೇ ಕೆಲಸ ಆಗುವುದಿಲ್ಲ. ಹಾಗೆಯೇ ಚಿಂತೆ ಮಾಡುವುದರಿಂದಲೂ ಸಹ ಕೆಲಸ ಆಗುವುದಿಲ್ಲ. ಕೆಲಸ ಆಗಬೇಕೆಂದರೆ ಕಾರ್ಯ ಮಾಡಬೇಕು. ಕಾರ್ಯ ಮಾಡುವುದೆಂದರೆ ಅದು ಮನಸ್ಸಿನಿಂದ ಕೊನೆಯವರೆಗೂ ಛಲ ಬಿಡದೆ ಮಾಡಿದಾಗ ಸಫಲತೆ ಸಾಧಿಸಬಹುದು ಎಂದನು. ಮುಂದುವರೆದು, ಜನ ಸಹ ಸಫಲತೆ ಹೊಂದಿದ ವ್ಯಕ್ತಿಗೆ ಮಾತ್ರ ಬೆಲೆ ಕೊಡುತ್ತಾರೆ. ಒಬ್ಬ ವ್ಯಕ್ತಿಯ ಹತ್ತಿರ ಒಳ್ಳೆಯ ಗುಣವಿದ್ದರೂ ಅವನು ಯಾವುದೇ ಸಾಧನೆ ಮಾಡಿಲ್ಲ ಎಂದರೆ ಅವನು ಎಲ್ಲರಿಗೂ ಭಾರವಾಗುತ್ತಾನೆ ಎಂದು ಬಲರಾಮನು ತನ್ನ ಮಾತು ಮುಗಿಸಿದಾಗ ಗುರು ಹೇಳುತ್ತಾನೆ, ಇದು ನಿನ್ನ ನಿಜವಾದ ದುಃಖ ಅಲ್ಲ. ನಿನಗೆ ನಿಜವಾದ ದುಃಖ ಬಂದಾಗ ನನ್ನ ಹತ್ತಿರ ಬಾ, ನಾನು ನಿನಗೆ ಖಂಡಿತವಾಗಿ ಸಮಾಧಾನ ಮಾಡುತ್ತೇನೆ ಎಂದನು. ಆಗ ಬಲರಾಮನು ಬಂಗಾರದ ನಾಣ್ಯವಿರುವ ಚಿಕ್ಕದಾದ ಹೂಜಿಯನ್ನು ಗುರುವಿಗೆ ನಮಸ್ಕರಿಸುತ್ತಾ ನೀಡಿದಾಗ ಗುರು ಹೇಳುತ್ತಾನೆ, ಈ ನಾಣ್ಯಗಳು ನನ್ನ ಯಾವ ಕೆಲಸಕ್ಕೂ ಬರುವುದಿಲ್ಲ. ಆದ್ದರಿಂದ ನೀನು ಈ ನಾಣ್ಯಗಳನ್ನು ಆ ಗಿಡದ ಕೆಳಗೆ ಹೂಳಿಡು ಎಂದನು. ಆಗ ಬಲರಾಮನು ಗುರು ಹೇಳಿದಂತೆ ಮಾಡಿ ಅಲ್ಲಿಂದ ವಾಪಸ್ ತನ್ನ ಮನೆಗೆ ಬಂದನು. ಕೆಲವು ದಿನಗಳವರೆಗೆ ವ್ಯಾಪಾರ ಚೆನ್ನಾಗಿತ್ತು. ಬಲರಾಮನು ವ್ಯಾಪಾರದಲ್ಲಿ ಮಾಡುತ್ತಿರುವ ಕೆಟ್ಟ ಕಾರ್ಯಗಳಿಂದಾಗಿ ನಿಧಾನವಾಗಿ ಅವನ ವ್ಯಾಪಾರದಲ್ಲಿ ನಷ್ಟವಾಗಲು ಪ್ರಾರಂಭಿಸಿತು. ಅವನಲ್ಲಿರುವ ಎಲ್ಲ ಸಂಪತ್ತು ಕ್ರಮೇಣವಾಗಿ ಕಡಿಮೆ ಆಗುತ್ತಾ ಹೋಯಿತು. ಒಂದು ಸಮಯ ಹೀಗೆ ಬಂತು ಎಂದರೆ ಅವನಲ್ಲಿರುವ ಎಲ್ಲ ಹಣ ಸಂಪತ್ತು ಖಾಲಿಯಾಯಿತು. ಆದರೂ ಸಹ ಅವನು ಸ್ವಲ್ಪ ಧೈರ್ಯದಿಂದ ಇದ್ದ.
ಏಕೆಂದರೆ ಅವನು ಸಾಲ ಮಾಡಿದ್ದು ಅವನ ಗೆಳೆಯರ ಹತ್ತಿರ. ಅವರು ಏನೂ ಮಾಡುವುದಿಲ್ಲ ಎಂಬ ಭರವಸೆ ಇತ್ತು. ಆದರೆ ಇವನ ಪರಿಸ್ಥಿತಿ ಕಂಡು ಯಾರೂ ಅವನ ಸುತ್ತಮುತ್ತ ಓಡಾಡುತ್ತಿದ್ದರೋ, ಅವರು ಸಾಲ ಕೊಟ್ಟಿದ್ದಾರೋ ಅವರು ಬಂದು ಸಾಲ ಮರಳಿ ಪಡ್ಕೊಡಲು ಒತ್ತಾಯಿಸಿದರು. ಕೊಡದಿದ್ದರೆ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದರು. ಇದರಿಂದಾಗಿ ಅವನ ಅಂಗಡಿ, ಮನೆ ನೀಲಾಮು ಆಯಿತು. ಅವನ ಸಂಬಂಧಿಕರು ದೂರ ಆದರು. ಅವನ ಪರಿವಾರದವರು ಸಹ ಅವನ ತಪ್ಪುಗಳನ್ನು ಎಣಿಸಲು ಪ್ರಾರಂಭಿಸಿದರು. ಹಣಕ್ಕಾಗಿ ಬಲರಾಮನು ತನ್ನ ತಂದೆಯ ಹತ್ತಿರ ಸಹಾಯ ಕೇಳಿದನು. ಆದರೆ ತಂದೆ, ನನ್ನಲ್ಲಿರುವ ಹಣ ನನಗೆ ಮತ್ತು ನಿಮ್ಮ ತಾಯಿಗೆ ಬೇಕಾಗುತ್ತದೆ. ನಾನು ನಿನಗೆ ಹಣ ಕೊಟ್ಟರೆ ನಾವು ಉಪಜೀವನ ಮಾಡೋದು ಹೇಗೆ ಎಂದು ಹೇಳಿದ. ಇದನ್ನು ಕೇಳಿದ ಬಲರಾಮನ ಮನಸ್ಸಿಗೆ ಬಹಳಷ್ಟು ನೋವಾಯಿತು. ಅವನ ನೋವು ಹಂಚಿಕೊಳ್ಳಲು ಯಾರೂ ಇದ್ದಿಲ್ಲ. ಗೆಳೆಯರಿಂದ ಆದ ಮೋಸ ವಂಚನೆಯಿಂದ ಅವನು ನೆಲಕ್ಕೆ ಕುಸಿದು ಬಿದ್ದ. ಆಗ ಪುನಃ ಅವನು, ಎಲ್ಲರೂ ನನಗೆ ಮೋಸ ಮಾಡಿದರು, ನಾನು ಇದ್ದು ಮಾಡುವುದಾದರೂ ಏನಿದೆ, ಸತ್ತರಾಯಿತು ಎಂದು ಯೋಚಿಸಿದ. ಆಗ ಅವನು ಬೆಟ್ಟದಿಂದ ಬಿದ್ದು ಸತ್ತರಾಯಿತು ಎಂದು ಯೋಚನೆ ಮಾಡುತ್ತಾ ಬೆಟ್ಟದ ಕಡೆ ಹೊರಟ. ಆಗ ಅವನಿಗೆ ಗುರುವಿನ ನೆನಪಾಯಿತು. ಗುರುವಿನ ಹತ್ತಿರ ಬಂದು ನಡೆದು ಹೋದದ್ದೆಲ್ಲವನ್ನು ಹೇಳಿದ. ಆಗ ಗುರು ಹೇಳುತ್ತಾನೆ, ನಿನ್ನ ಜೀವನದಲ್ಲಿ ನಿಜವಾದ ದುಃಖ ಬಂದಾಗ ನನ್ನ ಹತ್ತಿರ ಬಾ, ನಾನು ಸಮಾಧಾನ ಮಾಡುವೆ ಎಂದನು. ಬಲರಾಮನು ಕೇಳುತ್ತಾನೆ, ಇಷ್ಟೆಲ್ಲ ನನ್ನ ಜೀವನದಲ್ಲಿ ನಡೆದಿದೆಯಲ್ಲ, ಇದು ದುಃಖವಲ್ಲವಾ ಎಂದು ಕೇಳಿದಾಗ, ಈ ನಿನ್ನ ದುಃಖದಿಂದಾಗಿ ಏನನ್ನು ಕಲಿತಿರುವೆ ಎಂದು ಗುರು ಕೇಳುತ್ತಾನೆ. ಆಗ ಬಲರಾಮನು, ಯಾರು ನಮ್ಮ ಸಫಲತೆಯಿಂದ ನಾನು ಶ್ರೀಮಂತನಾದ ನಂತರ ಬಂದಂಥ ಗೆಳೆಯರು ನಮಗೆ ಅವಶ್ಯಕವಾಗಿ ಮೋಸ ಮಾಡುತ್ತಾರೆ. ನಮ್ಮ ಸಫಲತೆಯಿಂದ ಬಂದಂಥ ಗೆಳೆಯರು ನಿಜವಾದ ಗೆಳೆಯರು ಅಲ್ಲ. ಇಂಥವರು ನಮ್ಮ ಕಷ್ಟದ ಕಾಲದಲ್ಲಿ ಜೊತೆಗೆ ಇರುವುದಿಲ್ಲ. ಒಳ್ಳೆಯ ಸಮಯದಲ್ಲಿ ನಮ್ಮ ಲಾಭ ತೆಗೆದುಕೊಂಡು ಕೆಟ್ಟ ಸಮಯದಲ್ಲಿ ನಮ್ಮನ್ನು ಬಿಟ್ಟು ಹೋಗುತ್ತಾರೆ. ಯಾರು ನಮ್ಮ ಕೆಟ್ಟ ಸಮಯದಲ್ಲಿ ನಮ್ಮ ಜೊತೆ ಇರುತ್ತಾರೋ ಅವರನ್ನು ಮಾತ್ರ ನಂಬಬೇಕು. ಇಂತಹ ಜನರು ಬಹಳಷ್ಟು ಕಡಿಮೆ. ಇಂತಹ ಜನ ಸಿಕ್ಕರೆ ಅವರಿಗೆ ನಾವು ಹೆಚ್ಚು ಬೆಲೆ ಕೊಟ್ಟು ಅಂಥವರನ್ನು ಕಾಪಾಡಿಕೊಳ್ಳಬೇಕು. ಮತ್ತು ನಾನು ಯಾರ ವಿರುದ್ಧ ಷಡ್ಯಂತ್ರ ಮಾಡಬಾರದು ಎಂಬುದನ್ನು ಕಲಿತಿದ್ದೇನೆ. ನಿಯತ್ತಿನಿಂದ ಮತ್ತು ಧೈರ್ಯದಿಂದ ಯಾವುದೇ ಕೆಲಸವನ್ನು ಮಾಡಬೇಕು ಎಂಬುದನ್ನು ಕಲಿತಿದ್ದೇನೆ. ಇದನ್ನೆಲ್ಲ ಬಲರಾಮನು ಹೇಳುತ್ತಿರುವಾಗ ಅವನ ಕಣ್ಣಲ್ಲಿ ನೀರು ಬರುತ್ತಿತ್ತು. ಗುರು ಎದ್ದು ಗಿಡದ ಕೆಳಗೆ ಹೂಳಿಟ್ಟಿದ್ದ ಬಂಗಾರದ ನಾಣ್ಯದ ಹೂಜಿಯನ್ನು ತಂದು ಬಲರಾಮನಿಗೆ ನೀಡುತ್ತಾ, ಇದರಿಂದ ನೀನು ಹೊಸದೊಂದು ವ್ಯಾಪಾರ ಪ್ರಾರಂಭಿಸು ಮತ್ತು ನಿನ್ನ ಜೀವನದಲ್ಲಿ ಯಾವಾಗ ನಿಜವಾದ ದುಃಖ ಬರುತ್ತದೋ ಆಗ ಬಾ ಎಂದು ಹೇಳಿ ಕಳುಹಿಸಿದ. ಬಲರಾಮನು ಆ ಹಣವನ್ನು ತೆಗೆದುಕೊಂಡು ಒಂದು ಚಿಕ್ಕದಾದ ವ್ಯಾಪಾರ ಪ್ರಾರಂಭಿಸಿದ. ಈ ಬಾರಿ ಯಾವುದೇ ಮೋಸ, ವಂಚನೆ, ಷಡ್ಯಂತ್ರ ಮಾಡದೆ ನಿಯತ್ತಾಗಿ ವ್ಯಾಪಾರ ಮಾಡಲು ಶುರು ಮಾಡಿದ.
ಸ್ವಲ್ಪ ಸಮಯ ತೆಗೆದುಕೊಂಡರೂ ಸಹ ಅವನು ಕ್ರಮೇಣವಾಗಿ ದೊಡ್ಡ ವ್ಯಾಪಾರಿಯಾದ. ನಂತರ ಅವನು ಖುಷಿಯಿಂದ ಜೀವನ ಮಾಡಲು ಪ್ರಾರಂಭಿಸಿದ. ಆದರೆ ದುಃಖ ಅನ್ನುವುದು ಯಾರಿಗೂ ಹೇಳಿ ಕೇಳಿ ಬರುವುದಿಲ್ಲ. ಅದೇ ಸಮಯದಲ್ಲಿ ಅವನ ತಂದೆ ಮತ್ತು ತಾಯಿ ಒಂದೇ ದಿನದಲ್ಲಿ ತೀರಿಕೊಂಡರು. ಇದು ಬಲರಾಮನಿಗೆ ಬಹಳ ಆಘಾತವಾಯಿತು. ಅವನ ತಂದೆ ತಾಯಿಯನ್ನು ಬಹಳಷ್ಟು ಪ್ರೀತಿಸುತ್ತಿದ್ದ. ಅವರ ಶವ ಸಂಸ್ಕಾರ ಆದ ನಂತರ ಮನೆಯಲ್ಲಿ ಬಂದು ನೋಡುತ್ತಾನೆ, ಯಾರು ದುಡ್ಡಿಗಾಗಿ ಜಗಳವಾಡುತ್ತಿದ್ದರೋ ಅವರು ಮಣ್ಣಲ್ಲಿ ಮಣ್ಣಾಗಿ ಹೋದರು. ಅವರು ಪ್ರೀತಿಸುತ್ತಿದ್ದ ಹಣ ಅನಾಥವಾಗಿ ಬಿದ್ದಿದೆ. ಇದೆಲ್ಲ ಬಲರಾಮನ ಮನಸ್ಸಿಗೆ ಬಹಳಷ್ಟು ಪರಿಣಾಮ ಬೀರಿತು. ಆಗ ಮನಸ್ಸಿಗೆ ಬಹಳ ದುಃಖ ಪಡುತ್ತಾ ಗುರುವಿನ ಹತ್ತಿರ ಹೋಗುತ್ತಾನೆ. ಆಗ ಗುರು ಕೇಳುತ್ತಾನೆ, ಹೇಗಿದ್ದೀಯಾ ಎಂದಾಗ ಬಲರಾಮ ಹೇಳುತ್ತಾನೆ, ಎಲ್ಲ ರೀತಿಯಿಂದ ಚೆನ್ನಾಗಿ ಇದ್ದೇನೆ, ಆದರೆ ಇವತ್ತು ನನ್ನ ತಂದೆ ತಾಯಿ ತೀರಿಕೊಂಡರು ಎಂದು ಅಳಲು ಪ್ರಾರಂಭಿಸಿದನು. ಇದು ನಿಜವಾದ ದುಃಖ ಅಲ್ಲ. ಎಲ್ಲರೂ ಒಂದಿಲ್ಲ ಒಂದಿನ ಸಾಯಲೇಬೇಕು. ನೀನು ಸಾಯುತ್ತೀಯಾ, ನಾನು ಸಾಯುತ್ತೇನೆ ಎಂದಾಗ ಬಲರಾಮನು, ನನಗೆ ಇನ್ನೂ ವಯಸ್ಸಾಗಿಲ್ಲ, ಅದು ಹೇಗೆ ಸಾಯುತ್ತೇನೆ ಎಂದು ಗುರುವನ್ನು ಕೇಳುತ್ತಾನೆ. ಆಗ ಗುರು ಹೇಳುತ್ತಾನೆ, ಸಾವು ಅನ್ನುವುದು ಯಾರಿಗೂ ಹೇಳಿ ಕೇಳಿ ಬರುವುದಿಲ್ಲ. ಬಡವ ಬಲ್ಲಿದ, ಚಿಕ್ಕವ ದೊಡ್ಡವ, ಹೆಣ್ಣು ಗಂಡು ಎಂದು ನೋಡದೆ ಬರುತ್ತದೆ. ಸಾವು ಅನ್ನುವುದು ಬೇರೆಯವರಿಗೆ ಮಾತ್ರ ಬರುತ್ತದೆ, ನಮಗೆ ಬರುವುದಿಲ್ಲ ಎಂದು ತಿಳಿಯುತ್ತೇವೆ. ದೊಡ್ಡವರ ಮುಂದೆ ಚಿಕ್ಕವರು ಸಾಯುತ್ತಾರೆ. ಸಾವಿನ ಮುಂದೆ ಎಲ್ಲರೂ ಸರಿಸಮಾನರು. ನಿನಗೆ ನಿಜವಾದ ದುಃಖ ಬಂದಾಗ ನನ್ನ ಹತ್ತಿರ ಬಾ ಎಂದನು. ಬಲರಾಮನು ಅಲ್ಲಿಂದ ನಿಧಾನವಾಗಿ ಎದ್ದು ಹೋದನು. ಕೆಲವು ದಿನಗಳು ಕಳೆದವು. ಆದರೆ ಅವನಿಗೆ ಸಮಾಧಾನವಿರಲಿಲ್ಲ. ಸಾವು ಬರುತ್ತದೆ ಎಂದರೆ ನಾವೆಲ್ಲ ಏಕೆ ಜೀವನ ಮಾಡಬೇಕು? ನಾನು ಯಾರು? ನಾನು ಏಕೆ ಹುಟ್ಟಿದೆ? ನಾನು ಹುಟ್ಟಿದ ಉದ್ದೇಶವಾದರೂ ಏನು ಎಂಬ ಹಲವಾರು ಪ್ರಶ್ನೆಗಳು ಅವನ ಮನಸ್ಸಿನಲ್ಲಿ ಬಿರುಗಾಳಿಯಂತೆ ಏಳುತ್ತಿದ್ದವು. ಅವನು ಅದನ್ನು ತಾಳಲಾರದೆ ಗುರುಗಳ ಹತ್ತಿರ ಹೋಗಿ, ಗುರುಗಳೇ, ನಾನು ಯಾರು? ನಾನು ಈ ಭೂಮಿಯ ಮೇಲೆ ಏಕೆ ಬಂದಿರುವೆ? ನನ್ನ ಉದ್ದೇಶವಾದರೂ ಏನಿದೆ? ನನಗೆ ಏನೂ ತಿಳಿಯುತ್ತಿಲ್ಲ. ಇದರಿಂದ ನನಗೆ ಮನಸ್ಸಿಗೆ ಬಹಳ ದುಃಖವಾಗುತ್ತಿದೆ ಎಂದನು. ಆಗ ಗುರು ಮುಗುಳ್ನಕ್ಕು ಹೇಳುತ್ತಾನೆ, ಇದು ನಿಜವಾದ ದುಃಖ. ನಾವು ಜೀವನ ಪೂರ್ತಿಯಾಗಿ ಬಂಗಾರ, ಬೆಳ್ಳಿ, ದುಡ್ಡು, ಮಾನ, ಸಮ್ಮಾನ ಗಳಿಸುವುದರಲ್ಲಿ ಕಾಲಹರಣ ಮಾಡುತ್ತೇವೆ. ಆದರೆ ನಾವು ಸತ್ತಾಗ ಈ ಮೇಲಿನ ಯಾವ ಒಂದು ಅಂಶವೂ ನಮ್ಮ ಜೊತೆ ಬರುವುದಿಲ್ಲ. ಬಲರಾಮ ಹೇಳುತ್ತಾನೆ, ಹೌದು ಗುರುಗಳೇ, ನಮ್ಮ ತಂದೆ ತಾಯಿ ಸತ್ತಾಗ ತಮ್ಮ ಜೊತೆ ಏನೂ ತೆಗೆದುಕೊಂಡು ಹೋಗಲಿಲ್ಲ.
ಆಗ ಗುರು ಹೇಳುತ್ತಾನೆ, ನಾವು ನಮ್ಮನ್ನು ಗಳಿಸಿಕೊಳ್ಳಬೇಕಾಗಿದೆ. ನಮ್ಮ ಮನಸ್ಸು ಹಣ, ಬಂಗಾರ, ಬೆಳ್ಳಿ, ಮಾನ, ಅಪಮಾನ, ಪ್ರತಿಷ್ಠೆ, ಸಮ್ಮಾನಗಳನ್ನು ಗಳಿಸುವುದರಲ್ಲಿ ಹಂಚಿ ಹೋಗಿದೆ. ಈ ಮನಸ್ಸನ್ನು ಕೇಂದ್ರೀಕರಿಸಬೇಕಾಗಿದೆ. ನಮ್ಮ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾಗಿದೆ. ನಮ್ಮನ್ನು ನಾವು ಅರಿತುಕೊಳ್ಳಬೇಕಾಗಿದೆ. ನಾವು ಭೂಮಿಯ ಮೇಲೆ ಬಂದ ಉದ್ದೇಶ ಏನಿದೆ, ನಾವು ಏನು ಮಾಡಬೇಕಾಗಿದೆ ಎಂಬುದನ್ನು ಅರಿತುಕೊಳ್ಳಬೇಕಾಗಿದೆ. ಜನರು ಧನ, ಸಂಪತ್ತು, ಮಾನ, ಸಮ್ಮಾನದ ಸುಖಗಳ ಕೊರತೆಯನ್ನು ದುಃಖ ಎಂದು ಕರೆಯುತ್ತಾರೆ. ಇವು ದುಃಖಗಳಲ್ಲ, ಇದು ಮನುಷ್ಯನ ಆಸೆಯಾಗಿದೆ. ಆಸೆಯೇ ದುಃಖಕ್ಕೆ ಮೂಲ. ಇವುಗಳೆಲ್ಲ ಸಿಕ್ಕರೆ ನಮ್ಮ ದುಃಖ ಹೋಗುತ್ತದೆ ಮತ್ತು ಸಂತೋಷವಾಗುತ್ತದೆ ಎಂದು ತಿಳಿದುಕೊಳ್ಳುತ್ತೇವೆ. ಆದರೆ ಅಸಲಿಗೆ ಇದು ಸಂತೋಷ ಅಲ್ಲವೇ ಅಲ್ಲ. ಸಾವು ಬರುವುದಕ್ಕೆ ಮುಂಚೆ ನಮ್ಮನ್ನು ನಾವು ಅರಿಯಬೇಕು. ನಮ್ಮಲ್ಲಿರುವ ಚೈತನ್ಯವನ್ನು ಜಾಗೃತಗೊಳಿಸಬೇಕು. ನಮ್ಮಲ್ಲಿರುವ ಶಕ್ತಿಯನ್ನು ಹೆಚ್ಚಿಸಬೇಕು. ಯಾವಾಗ ನಮ್ಮಲ್ಲಿರುವ ಚೈತನ್ಯ ಜಾಗೃತಗೊಳ್ಳುತ್ತದೋ, ನಮ್ಮಲ್ಲಿರುವ ಶಕ್ತಿಯನ್ನು ಹೆಚ್ಚು ಆಗುತ್ತದೋ, ನಮ್ಮನ್ನು ನಾವು ಅರಿತುಕೊಳ್ಳುತ್ತೇವೆಯೋ, ಆಗ ನಮ್ಮ ಬಯಕೆ ಆಸೆಗಳು ನಮ್ಮ ನಿಯಂತ್ರಣದಲ್ಲಿರುತ್ತವೆ. ಆಗ ದುಃಖ ಎಂಬುದು ಇರುವುದಿಲ್ಲ ಎಂದು ಗುರುವು ಹೇಳಿದಾಗ ಗುರುವಿನ ಮಾತುಗಳನ್ನೆಲ್ಲ ಬಲರಾಮನು ಅರ್ಥೈಸಿಕೊಂಡನು. ಅವನ ಮನಸ್ಸು ಶಾಂತವಾಗಿತ್ತು. ಆತ್ಮೀಯರೇ, ತಮಗೆ ಸಂಪೂರ್ಣವಾಗಿ ಅರ್ಥವಾಗಿರಬಹುದು ನಿಜವಾದ ದುಃಖ ಯಾವುದು ಎಂದು. ಯಾವುದು ದುಃಖ ಎಂದು ನಾವು ತಿಳಿದುಕೊಂಡಿದ್ದೇವೆಯೋ ಅದು ದುಃಖ ಅಲ್ಲ, ಅದು ಈ ದೇಹದ ಮತ್ತು ಮನಸ್ಸಿನ ಬಯಕೆಗಳು ಮತ್ತು ಆಸೆಗಳು ಮಾತ್ರ. ಆತ್ಮೀಯರೇ, ಮುಂದಿನ ಒಂದು ವಿಡಿಯೋದಲ್ಲಿ ಹೊಸ ನೀತಿಯೊಂದಿಗೆ, ಹೊಸ ತತ್ವದೊಂದಿಗೆ, ಹೊಸ ಕಥೆಯೊಂದಿಗೆ ತಮ್ಮನ್ನು ಭೇಟಿಯಾಗುವೆನು. ಧನ್ಯವಾದಗಳು.